ಹಾಯ್ ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸುಮಾರು ದಿನಗಳೇ ಆಗೋಗಿತ್ತು ವಿಡಿಯೋನ ಮಾಡಿ. ಕೇದಾರ್ನಾಥಿಂದ ಬಂದಾಗಿಂದನೂ ಯಾವುದೇ ಥರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಎಲ್ಲೂ ಆಚೆ ಹೋಗಿರಲಿಲ್ಲ ಕಾರಣಾಂತರಗಳಿಂದ. ಬಟ್ ಇವತ್ತು ಫ್ರೀ ಮಾಡಿಕೊಂಡು ಬೆಂಗಳೂರಲ್ಲೇ ಇರುವಂಥ ಒಂದು ಅದ್ಭುತವಾದಂಥ ದೇವಸ್ಥಾನಕ್ಕೆ ನಿಮಗೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ ಇವತ್ತು. ಎಲ್ಲಿಗೆ ಅಂತ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರ, ತಮ್ಲೈನಲ್ಲಿ ಆಲ್ರೆಡಿ ಇದೆ, ಎಲ್ಲಿಗೆ ಕ್ಯಾಪ್ಷನಲ್ಲಿ ಇದೆ, ಡಿಸ್ಕ್ರಿಪ್ಷನಲ್ಲಿ ಇದೆ, ಎಲ್ಲಿಗೆ ಯಾವ ದೇವಸ್ಥಾನ ಏನು ಎತ್ತ ಅಂತ ಎಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಹೆಸರೇ ಹೇಳುವ ಹಾಗೆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬಂದು ಗಿರಿನಗರದಲ್ಲಿರೋದು. ತುಂಬ ಅಂದರೆ ತುಂಬ ಫೇಮಸ್ಸು. ಹೆಸರು ಹೇಳೋ ಹಾಗೇ ಕಾರ್ಯಸಿದ್ಧಿ, ನಮ್ಮ ಕಾರ್ಯಗಳನ್ನೆಲ್ಲ ಸಿದ್ಧಿಗೊಳಿಸುವಂಥ ಆಂಜನೇಯ. ಯಾವುದೇ ಏನೇ ಕೆಲಸ ಆಗಬೇಕು ಅಂತ ಇದ್ರೂ ಅಲ್ಲಿಗೆ ಹೋಗಿ ವ್ರತವನ್ನು ತೊಡಬೇಕು. ವ್ರತ ಅಂದರೆ ಅಲ್ಲೊಂದು ಕಾಯಿನ ಕೊಡ್ತಾರೆ, ಆ ಕಾಯಿಗೆ ಕಾಯಿ ಫ್ರೀ ಇರುತ್ತೆ, ಅದಾದಮೇಲೆ 100 ರೂಪಾಯಿ ಫೀಸ್ ಇರುತ್ತೆ. ಆ 100 ರೂಪಾಯಿ ಫೀಸ್ನ ಕಟ್ಟಿ ಆಂಜನೇಯ ಸ್ವಾಮಿ ಒಂದು ಮಂತ್ರವೊಂದಿರುತ್ತೆ, ಆ ಮಂತ್ರವನ್ನು ಹೇಳಿಕೊಂಡು ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ವೋ, ಇಂಥ ಕಾರ್ಯಗಳಾಗಬೇಕು ಅಂತ ಏನು ಅಂದ್ಕೊಂಡಿರ್ತೀವೋ, ಆ ಕೋರಿಕೆ ಏನಿದೆಯೋ ಅಥವಾ ನಮಗೆ ಕೆಲಸಗಳು ಆಗಬೇಕು ಅಂತ ಇರುತ್ತೋ ಅಥವಾ ಏನಾದರೂ ಅಂದ್ಕೊಂಡಿರ್ತೀವಿ ಅದಾಗಬೇಕು ಅಂತ ಇರುತ್ತೋ, ಅದನ್ನೆಲ್ಲ ಅಂದ್ಕೊಂಡು ಅಲ್ಲೊಂದು ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತಾರೆ. ಅದನ್ನು ಹೇಳ್ಕೊಂಡು ನಮಸ್ಕಾರ ಮಾಡಿ 16 ದಿನ, ಇವಾಗ ನೋಡಿ ನಾನು ಕಟ್ಕೊಂಡಿದ್ದೀನಲ್ಲ ಈ ಥರ ಆಂಜನೇಯನ ದಾರ ಕೊಡ್ತಾರೆ, ಅದನ್ನು 16 ದಿನ ಕಟ್ಕೊಂಡು ಆ 16 ದಿನ ವ್ರತದಲ್ಲಿರ್ತೀವಿ. ಅಂದರೆ ಈ 16 ದಿನ ಯಾವುದೇ ಥರ ನಾನ್ ವೆಜ್ಜು, ಆಲ್ಕೋಹಾಲ್ ಆಗಲಿ, ಸ್ಮೋಕಿಂಗ್ ಆಗಲಿ ಏನೂ ಮಾಡಬಾರ್ದು, ಮೊಟ್ಟೆ ಕೂಡ ತಿನ್ನಬಾರ್ದು. ತಿಂದೇ ಆ 108 16 ದಿನ ನಾವು ಇರಬೇಕು. ಆ 16 ದಿನದಲ್ಲಿ ಏನೇನು ನಿಯಮ ಅಂದರೆ 4 ಬಾರಿ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡಬೇಕು. ಆ 4 ಸಾರಿ ಯಾವಾಗ ಯಾವಾಗ ಅಂದರೆ ಈ 16 ಸಾರಿ ಫಸ್ಟ್ ಡೇ ನಾವು ಕಾಯಿ ಕಟ್ತೀವಲ್ಲ, ಅದು ಒಂದು ದಿನ ಲೆಕ್ಕ ಆಗುತ್ತೆ. ಆಮೇಲೆ ಕಾಯಿ ಬಿಚ್ಚಕ್ಕೆ ಹೋಗ್ತೀವಿ 16ನೇ ದಿನ, ಅದು ಒಂದು ದಿನಕ್ಕೆ ಲೆಕ್ಕ ಆಗುತ್ತೆ. ಇನ್ನು ಮಿಕ್ಕಿದ ಈ 16 ದಿನದಲ್ಲಿ ಇನ್ನು ಮಿಕ್ಕಿದ 2 ಸತಿ ನಾವು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಆಮೇಲೆ 108 ಸಾವಿರ ಆ ಮಂತ್ರ ಏನು ಕೊಟ್ಟಿರ್ತಾರೆ ನಮಗೆ, ಅದನ್ನು ಪ್ರತಿದಿನವೂ ಜಪಿಸ್ಬೇಕು. ಅದಾದಮೇಲೆ ಪ್ರತಿ ಸತಿ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರದಕ್ಷಿಣೆ ಹಾಕಬೇಕು. ಈಗಿರೋ ಪರಿಸ್ಥಿತಿಲಿ ಪ್ರದಕ್ಷಿಣೆ ಹಾಕೋಕ್ಕಾಗಲ್ಲ, ಯಾಕಂದರೆ ದೇವಸ್ಥಾನ ರಿನೋವೇಷನ್ ಪರ್ಪಸ್, ರಿನೋವೇಷನ್ ಹಂತದಲ್ಲಿದೆ. ಆ ದೇವಸ್ಥಾನದಲ್ಲಿ ನಮಗೆ ದತ್ತಾತ್ರೇಯ ಮೇಯ್ನ್, ಆ್ಯಕ್ಚುಲಿ ದತ್ತಾತ್ರೇಯ ದೇವಸ್ಥಾನ, ಆಮೇಲೆ ಕಾರ್ಯಸಿದ್ಧಿ ಆಂಜನೇಯ, ಶಿವ ಕೂಡ ಇದ್ದಾರೆ. ಈ ದೇವಸ್ಥಾನ, ಈ ಇಷ್ಟು ದೇವರುಗಳು ಈ ದೇವಸ್ಥಾನದಲ್ಲಿ ನಾವು ನೋಡಬಹುದು.
ದೇವಸ್ಥಾನ ರಿನೋವೇಷನ್ ಹಂತದಲ್ಲಿರೋ ಕಾರಣದಿಂದ ನಮಗೆ ನಿಜವಾದ ದೇವಸ್ಥಾನ ಶಿವ, ದತ್ತಾತ್ರೇಯ ಹಾಗೂ ಆಂಜನೇಯ ಸ್ವಾಮಿ ಏನಿದೆ ಅಲ್ಲಿ ಹೋಗೋಕ್ಕಾಗಲ್ಲ. ಅದ್ರ ಪಕ್ಕದಲ್ಲೇ ಒಂದು ಆಡಿಟೋರಿಯಂ ಅಥವಾ ಹಾಲ್ ಅಂತ ಏನಂತೀವಿ, ಅಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ನಾವು ಕಾಯಿ ಕಟ್ಬೋದು. ಇವಾಗ ಸದ್ಯಕ್ಕೆ ಸ್ವಲ್ಪ ದಿನಗಳಲ್ಲಿ ಆ ರಿನೋವೇಷನ್ ಎಲ್ಲ ಮುಗಿಯತ್ತೆ. ಇದೆಲ್ಲವೂ ಗಿರಿನಗರ ಸಮೀಪ ಕಬ್ಬಿನ ಹಾಲು. ಇಲ್ಲೇ ರೈಟ್ ಅಲ್ಲ? Star look herbal beauty parlour. ಏನು ಫ್ರೀ ಊಟ ಕೊಡ್ತಾವ್ರಾ ಇಷ್ಟೊಂದು ಜನ ಅವರೇ?
ಅಯ್ಯೋ,
ಓ ಕಾಯಿ, ಓ ಹಂಗೆ ಕೊಟ್ಬಿಡ್ತಾರ, ನಾವೇ ಸುಲ್ಕೋಬೇಕಾ? ಓ ಅದಕ್ಕೆ ಇಷ್ಟೊಂದು ಜನ.
ನಾವು ದಿನ ಒಂದು ಕಾಯಿ ನಾವು
ಇದು ಹಳೆ ದೇವಸ್ಥಾನ ಎಂಟ್ರೆನ್ಸ್ ಅಲ್ವಾ? ಇದು ಹಳೆ ದೇವಸ್ಥಾನ ಎಂಟ್ರೆನ್ಸ್. ಇದು ಏನೋ ಇಷ್ಟೊಂದು ಜನ ಇದ್ದಾರೆ ಭಾನುವಾರನು.
ಕಾಯಿ ಬಿಚ್ಚೋರು
ನಾನು ಖಾಲಿ ಇರುತ್ತೆ ಅನ್ಕೊಂಡೆ ಕಣೋ.
ಇಲ್ಲ, ಹೊರಗಡೆ ನಾವು ಕಾಯಿ ಬಿಚ್ಚೋರು
ಹಾಂ, ಇದು ನಂಬರ್ ತಾನೆ?
ಹಾಂ, ನೀನು ಮೇಲ್ ತಾನೇ ಕಟ್ಟಿದ್ದು.
ಹ್ಞೂ, ನಾನು ಮೇಲೆ ಕಟ್ಟಿದ್ದು.
ಇದಾ ಅದಾ?
ಇದು ನನ್ನ ಕಾಯಿ, ಇನ್ನೊಂದು ತನುಜಾದು.
719.
719.
ಇಲ್ಲ ಇಲ್ಲ, ಕಟ್ಟಿದ್ದು.
ಇಲ್ಲಿ 719 ತೆಗಿಲ್ಲ ನಾನು.
ಹ್ಞೂ, ಅದೇ. ತೆಗಿ.
ಇದು ತೊಗೊಂಡು ಏನು ಮಾಡ್ಬೇಕು ಇವಾಗ?
ಅಲ್ಲಿ ಒಳಗಡೆ ಅದೇ ಅವತ್ತು ಕುತ್ಕೊಂಡಿದ್ವಿ ಗೊತ್ತಾ, ಆ ಥರ ಕುತ್ಕೊಂಡು ಅದೇ ಮಂತ್ರಗಳು ಹೇಳ್ತಾರೆ.
ಹ್ಞೂ ಹ್ಞೂ
ಅದಾದ್ಮೇಲೆ ತೊಗೊಂಬಂದು ಆಚೆ ಈ ದಾರ ಅಲ್ಲಿ ಇದರಲ್ಲಿ ಹಾಕ್ಬೇಕು.
ಹ್ಞೂ
ಆಚೆ ತೊಗೊಂಬಂದು ಅದನ್ನು ಬಿಡಿಸ್ಬಿಟ್ಟು ಮನೆಗೆ ತೊಗೊಂಡೋಗ್ಬೇಕು.
ಸ್ಟಾರ್ಟಿಂಗಲ್ಲೂ ಮಂತ್ರ ಹೇಳಿಸ್ತಾರೆ, ಸೆಕೆಂಡ್ ಲಾಸ್ಟಲ್ಲೂ ಮಂತ್ರ ಹೇಳಿಸ್ತಾರೆ.
ಹಾಂ, ಅಲ್ಲಿ ಹೇಳ್ತಾರೆ ಕಾಯಿ ಬಿಚ್ಚೋರು ಈ ಮಂತ್ರ ಹೇಳಿ ಅಂತ.
ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮಾ hanuman ಯತ್ನಮಾಸ್ಥಾಯ ದುಃಖಕ್ಷಯಕರೋ ಭವ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮಾ ರಾಘವಸ್ವತ್ಸಮಾರಂಭಾತ್ ಮಯಿ ಯತ್ನಪರೋ ಭವೇತ್.
ಇದೇ ನೋಡ್ರಪ್ಪ ದೇವಸ್ಥಾನ ಎಂಟ್ರೆನ್ಸ್ ಎಲ್ಲ. ನಮಸ್ಕಾರ ಹಾಕೊಂಬಿಡಿ. ಇಲ್ಲೇನೇನಾ?
ಎಷ್ಟು ಒಂದು ಕಾಯಿಗೆ? 5 ರೂಪಾಯಿ. ಒಂದು ಕಾಯಿಗೆ 5 ರೂಪಾಯಿ ಅಂದರೆ ದಿನಕ್ಕೆ 200 ಕಾಯಿ ಅಂತ ಲೆಕ್ಕ ಹಿಡ್ಕೊಂಡ್ರು. ಆ ನಂಬರ್ ನೋಡ್ಕೊಳ್ಳೋ. ಇದು ನನ್ನ ಕಾಯಿ. ನಾವೇನು ಕಾಯಿ ಕಟ್ತೀವಿ ಅದನ್ನು ಪೂರ್ಣ ಫಲ ಅಂತ ಕರೀತಾರೆ. ಆ ಪೂರ್ಣ ಫಲನ ನಾವು 16 ದಿನಗಳ ಕಾಲ ಕಟ್ಟಿರಬೇಕು. ಆಮೇಲೆ ಬಂದು ಬಿಡಿಸ್ಕೊಂಡು ಹೋಗೋ ಪ್ರೊಸೀಜರೆಲ್ಲ ನೀವೇ ನೋಡಿದ್ದೀರ. ಕಾಯಿ ಕಟ್ಟೋದ್ರಿಂದ ಏನು ಉಪಯೋಗ ಅಂತ ಕೇಳಿದ್ರೆ, ಅಂದ್ಕೊಂಡಿದ್ದು ಮನಸ್ಸಲ್ಲಿ ಏನೋ ಅಂದ್ಕೊಂಡಿರ್ತೀರ, ಆ ಕಾರ್ಯಗಳಾಗಲಿ ಅನ್ನೋ ಒಂದು ನಂಬಿಕೆ ಮೇಲೆ ಕಟ್ತಾರೆ. ನಾನು ಅದೇ ನಂಬಿಕೆ ಮೇಲೆ ಕಟ್ಟಿದ್ದೆ. ಅದೇ ನಂಬಿಕೆ ಮೇಲೆ ಒಂದೆರಡು ಕೆಲಸಗಳಾಗಿದೆ, ಇಲ್ಲ ಅಂತಲ್ಲ. 2-3 ಕೇಳ್ಕೊಂಡಿದ್ದೆ, ಅದು ಎಲ್ಲವೂ ಆಗಿದೆ ಅಂತಲ್ಲ, ಕೆಲವೊಂದು ಆಗಿದೆ. ಈಗಲೇ 48 ದಿನದಲ್ಲಿ ಆಗತ್ತೆ ಅಂತ ಹೇಳ್ತಾರೆ. ನೋಡುವ ಏನಾಗುತ್ತೆ ಏನು ಅಂತ. ಅಲ್ಲಿ ಆಚೆ ಬಂದಮೇಲೆ ಒಂದು ಕಾಯಿಗೆ 200 ಇಂಟು 5, 200 ಇಂಟು 5 ಅಂದರೆ ಎಷ್ಟಾಯಿತು? 1000 ರೂಪಾಯಿ. ದಿನಕ್ಕೆ 1000 ರೂಪಾಯಿ ಅಂದ್ಕೊಂಡ್ರೆ 30 ದಿನಕ್ಕೆ 30,000 ರೂಪಾಯಿ. ಗುರು, ನನ್ನ ಸಂಬಳನೂ ಅಷ್ಟಿಲ್ವಲ್ಲ ಗುರು. ನಾನು ಯಾಕೆ ದೇವಸ್ಥಾನದ ಮುಂದೆ ಕಾಯಿ ಸುಲಿಯೋಕೆ ಕೂತ್ಕೋಬಾರ್ದು? ನಂತರ ಈ ಪೂರ್ಣ ಫಲವನ್ನು ಏನು ಮಾಡಬೇಕು ಅಂತಂದರೆ, <clears throat> ಮನೆಗೆ ಹೋಗಿ ಈ ಕಾಯಿ ಸುಲಿದೀವಲ್ಲ, ಈ ಕಾಯಿನ ಸುಲಿದ ನಂತರ ಈ ಕಾಯಿನ ಮನೆಗೆ ತೊಗೊಂಡು ಹೋಗಿ ಅದರಲ್ಲಿ ಏನಾದ್ರು ಸಿಹಿ ತಿಂಡಿ ಮಾಡಿ ಅದನ್ನು ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಹಂಚಬೇಕು. ಸೊ ಇದಿಷ್ಟು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಕಾಯಿ ಕಟ್ಟೋದು ಅಥವಾ ಹರಕೆ ಏನಾದ್ರು ಇದ್ದರೆ ಅಥವಾ ನಮ್ಮ ಕೆಲಸಗಳು ಏನಾದ್ರು ಆಗಬೇಕು ಅಂತ ಇದ್ದರೆ ಪೂರ್ಣ ಫಲವನ್ನು ಕಟ್ಟೋ ವಿಧಾನಗಳು ಇದಿಷ್ಟೂ. ಸೊ 16 ದಿನಗಳ ಕಾಲ ನಾನು ಏನು ಆಗಲೇ ಹೇಳಿದೆ, ನಾನ್ ವೆಜ್, ಸಿಗರೇಟ್, ಆಲ್ಕೋಹಾಲ್ ಏನೂ ಮುಟ್ಟದೇ ವ್ರತದಲ್ಲಿ ಡೈಲಿ ಹನುಮಾನ್ ಚಾಲೀಸ ಅಥವಾ ಅವ್ರದ್ದೊಂದೊಂದು ಮಂತ್ರಗಳು ಕೊಡ್ತಾರೆ, ಕಾರ್ಡ್ ಕೊಡ್ತಾರೆ, ಅವ್ರದ್ದು ಆಂಜನೇಯ ಫೋಟೋ ಕೊಡ್ತಾರೆ. ಆ ಫೋಟೋ ಹಿಂದ್ಗಡೆ ಕೂಡ ಆ ಮಂತ್ರ ಇರುತ್ತೆ. ಆ ಮಂತ್ರವನ್ನು ದಿನಕ್ಕೆ 108 ಬಾರಿ ಪಠಿಸಬೇಕು. ತದನಂತರ 16 ದಿನದಲ್ಲಿ 4 ಬಾರಿ ನಾವು ದೇವಸ್ಥಾನಕ್ಕೆ ಬಂದು ನಮಸ್ಕಾರವನ್ನು ಹಾಕಬೇಕು. ಈಗ ದೇವಸ್ಥಾನ ರಿನೋವೇಷನಲ್ಲಿರೋದ್ರಿಂದ ದೇವಸ್ಥಾನವನ್ನು ಪಕ್ಕದಲ್ಲೇ ಇರುವಂಥ ಒಂದು ಚಿಕ್ಕ ಆಡಿಟೋರಿಯಂನಲ್ಲಿ ದೇವ್ರನ್ನ ಇಟ್ಟಿದ್ದಾರೆ. ಸೊ ಅಲ್ಲೂ ಬಂದು ಸಹ ನೀವು ಕಾಯಿ ಕಟ್ಟೋ ವಿಧಾನಗಳನ್ನ ಮಾಡ್ಬೋದು. 100 ರೂಪಾಯಿ ಒಂದು ಕಾಯಿ ಕಟ್ಟೋಕ್ಕೆ 100 ರೂಪಾಯಿ ಸ್ಲಿಪ್ ಕೂಡ ಕೊಡ್ತಾರೆ. ಎಂಟ್ರಿ ನಾವು ಯಾವತ್ತು ಕಾಯಿ ಕಟ್ತಾ ಇದ್ದೀವಿ ಆ ಡೇಟ್ ಕೂಡ ಇರುತ್ತೆ. ಆಮೇಲೆ ಕಾಯಿ ಬಂದು ಯಾವತ್ತು ಬಿಡಿಸ್ಕೊಂಡು ಹೋಗ್ಬೇಕು ಅನ್ನೋ ಡೇಟ್ ಕೂಡ ಇರುತ್ತೆ. ಯಾರ್ಯಾರಿಗೆ ಏನಾರು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಕೈಗಿಡ್ತಾ ಇಲ್ಲ ಅಂದಾಗ ನಿಮಗೆ ನಂಬಿಕೆ ಇದ್ದಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಕಾಯಿ ಕಟ್ಟಿ. ನಂಬಿಕೆ ಇದ್ರೇ ಎಲ್ಲ, ನಂಬಿಕೆ ಇಲ್ಲ ಅಂದರೆ ಏನಿಲ್ಲ. ಕಾಯಿ ಕಟ್ಟಿದ ತಕ್ಷಣ ಆಗತ್ತೆ ಅನ್ನೋದಕ್ಕಿಂತ ಒಂದು ಎನರ್ಜಿ ಸಿಗುತ್ತೆ ನಿಮಗೆ, ಲೈಕ್ ಪಾಸಿಟಿವ್ ವೈಬ್ ಸಿಗುತ್ತೆ. ಯಾವುದೇ ದೇವಸ್ಥಾನ ಆದರೂ ಅಷ್ಟೇ ಒಂದು ಪಾಸಿಟಿವ್ ವೈಬ್ ಸಿಗಬೇಕು. ಆ ವೈಬ್ ಈ ದೇವಸ್ಥಾನದಲ್ಲಿ ಸಿಗತ್ತೆ ಖಂಡಿತವಾಗ್ಲೂ. ಇದಿಷ್ಟು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಜಾಗದ ಬಗ್ಗೆ ಅಥವಾ ಇನ್ನೊಂದು ದೇವಸ್ಥಾನ ಅಥವಾ ಇನ್ನೊಂದು ಊರು, ಈ ಥರ ಯಾವ್ದಾದ್ರು ವಿಷಯದ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸುಮಾರು ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗುಡ್ ಬಾಯ್.